ಯಾವಾಗ ನೋಡಿದ್ರು ಬರೀ ಬುಕ್ಕ ಇವ್ರ ಕೈಯಾಗ. ಬುಕ್ಕ ಬಿಟ್ಟು ಇನ್ನೊಂದು ಪ್ರಪಂಚನೇ ಇಲ್ಲ ಇವರಿಗೆ. ಮೊದ್ಲೇಕ ನನ್ನ ಕೂಡ ಮಾತಾಡ್ಯಾರ ಮಾತಾಡ್ತಿದ್ರು, ಈಗಂಕ್ರು ನಾ ಅಂದ್ರೆ ಅಷ್ಟು ಕೇರ್ಲೆಸ್ ಮಾಡಕತ್ತಾರ ಇವರು. ಬರೀ ತಮ್ಮ ಮನೆಯವ್ರಿಗೆ ಎಷ್ಟು ಪ್ರಿಫರೆನ್ಸ್ ಕೊಡ್ತಾರೆ. ನಾನು ಒಬ್ಳದೇನು ಅನ್ನೋದು ಇವ್ರಿಗೆ ಗೊತ್ತೇ ಇಲ್ಲ. ತಂಗಿಯರಿಗೆ ಸರ ತೊಗೊಂಬಂದ್ರು, ಹಾಂ ನನಗೇನು ತಂದಾರೋ ಏನಿಲ್ಲ. ತಡಿ ಕೇಳ್ತೀನಿ, ನಾ ಯಾಕೆ ಬಿಡಬೇಕು, ನನಗೇನಾರು ತಂದಿರಿಲ್ಲ ಅಂತ ಕೇಳ್ತೀನಿ. ಶ್ರೀಧರ್
ಹ್ಞೂ.
ಬಂದಿಂದ ಏನು ತಿಂದಿದ್ದಿಲ್ಲ, ಪಲಾವ್ ತಗೋ.
ಅಲ್ಲೇ ಇಟ್ಟು ಹೋಗಿ, ಹಿಂದೆಗಡೆ ತಿಂತೀನಿ, ಓದೋದೈತಿ ಈಗ.
ಶ್ರೀಧರ್ ಯಾಕೆ ಹಿಂಗತಿ ಮಾಡ್ತಿ? ನನ್ ಕೂಡ ನೀವು ಒಟ್ಟೆ ಚಂದ ಮಾತಾಡೋಣವಲ್ಲಿ ಇತ್ತೀಚೆಗೆ.
ನಿನ್ ಕೂಡ ನಂದೇನು ಮಾತು ಅಂತ ಕೇಳ್ತೀನಿ ನಾ.
ಶ್ರೀಧರ್ ಹಳೇದನ್ನ ಮನಸ್ನಾಗ ಇಟ್ಕೊಂಡು ನೀನು ಹಿಂಗತಿ ನಾನು ದೂರ ಇಡಕ್ಕೆ ಹೋಗಬೇಡ ಶ್ರೀಧರ್. ನೀನ್ ಬಿಟ್ರೆ ನನಗೆ ಯಾರದಾರ?
ನಿಂದೆಲ್ಲ ಕೇಳಾಕ ನಿಮ್ಮ ಅತ್ತಿ ನಿಮ್ಮ ಅಣ್ಣ ಅದಾರಲ್ಲ.
ಶ್ರೀಧರ್ ನೀ ಖುಷಿ ಆಗ್ಲಿ ಅಂತೇಳಿ ನಾ ಪ್ರೆಗ್ನೆಂಟ್ ಅಂತ ಸುಳ್ಳು ಹೇಳೀನಿ. ಅದನ್ನ ಮನಸ್ನಾಗ ಇಟ್ಕೊಂಡು ಇನ್ನೂ ಎಷ್ಟು ದಿನ ನನ್ ಕೂಡ ಹಿಂಗೆ ಮಕ ತಿರುಗಿಸ್ಕೊಂಡು ಮಾತಾಡ್ತಿ?
ಅದೊಂದ ವಿಚಾರ ಅಲ್ಲ, ನೀನ್ ಮಾಡೋದು ಇತ್ತೀಚೆಗೆ ಒಟ್ಟ ಸರಿ ಇಲ್ಲ. ನಮ್ಮ ಮನೆಯವ್ರಂದ್ರೆ ಮೂಗೆದಕ್ ತಿರುತಿ ನೀನು? ಅಲ್ಲ ಪಾಪ ಅವರು ನಿನಗೇನಾರ ಅಂದವ್ರ ಆಡ್ದವ್ರ, ಯಾಕೆ ಹಿಂಗತಿ ಮಾಡ್ತಿ? ನೀನು ಒಂದ್ ಹೆಣ್ಣಾಗಿ ನಮ್ಮ ತಂಗಿ ಬಗ್ಗೆ ಹಂಗ ನಿಮ್ಮ ಅತ್ತಿ ಮುಂದೆ ಕೆಟ್ಟದಾಗಿ ಮಾತಾಡಕ ನಾಚಿ ಬರಂಗಿಲ್ಲೇನ? ಅಲ್ಲ, ನಿಮ್ಮ ಅತ್ತಿ ಯಾವ ಬೇಸಿನ ಮ್ಯಾಗ ನಮ್ಮ ತಂಗಿ ಬಗ್ಗೆ ಮಾತಾಡಿದ್ಲ? ಆಕಿಗೆ ಯಾರು ರೈಟ್ಸ್ ಕೊಟ್ಟಾರು?
ನನಗೆ ಗೊತ್ತಿಲ್ಲ ಶ್ರೀಧರ್, ಊರಾಗೆಲ್ಲ ಮಂದಿ ಮಾತಾಡಕತ್ತಾರ, ನೀ ಎಲ್ಲಾನು ನನ್ನ ಮ್ಯಾಗ ಹಾಕಿದ್ರೆ ಹೆಂಗ್ ಶ್ರೀಧರ್?
ನೀ ಎಲ್ಲಾ ಹೇಳಿ ಅಂತ ನನಗೆ ಗೊತ್ತೈತಿ, ಇದನ್ನ ನನ್ನ ಮುಂದೆ ಹೇಳಕ್ ಬರಬೇಡ. ನೀ ಎಷ್ಟದಿ ಅನ್ನೋದನ್ನ ಚಂದಾಗ ಅರ್ಥ ಮಾಡ್ಕೊಂಡಿನಿ. ಮೊದ್ಲೇಕ ಮನೆಯವ್ರು ಕೂಡ ಚಂದಾಗ ಹೊಂದ್ಕೊಂಡು ಹೋಗಾಕಲಿ.
ಅಲ್ಲ ಶ್ರೀಧರ್, ನೀನು ಅತ್ತಿಯರ್ ಮುಂದೆ ನನಗೆ ಹಂಗತಿ ಅನ್ಬೇಕಿತ್ತನ ಹೇಳಿ ನೋಡುನು. ಅಲ್ಲ ನನ್ನ ರೂಮ್ನಾಗ ಕರ್ಕೊಂಬಂದು ಹೇಳ್ಬೋದಿತ್ತಲ್ಲ, ಎಲ್ಲಾರ ಮುಂದೆ ಹಂಗನ ಅವಮಾನ ಮಾಡೋದು, ಮನಿ ಬಿಟ್ಟು ಹೋಗಂತಿ ನನ್ನ ನೀನು.
ಅವ್ರೇನ್ ಮಂದಿಲ್ಲ, ನಮ್ಮ ಚಿಗವ್ವ ನಮ್ಮವ್ವ. ನಿನಗಾದ್ರ ಮನಸ್ಸೈತನ? ಇತ್ತನ ಅವ್ರಿಗೆ ಮನಸ್ಸಿಲ್ಲ ಅಂತ ಹೇಳ್ದಿನ? ನಮ್ಮವ್ಗ ನಮ್ಮ ತಂಗಿ ಬಗ್ಗೆ ಮಂದೆಲ್ಲ ಮಾತಾಡೋದು ಬಿಡು, ನಿಮ್ಮ ಮನೆಯನ್ನವರು ನೀನು ಮಾತಾಡೋದಕ್ಕೆ ಆಕಿ ಮನಸ್ಸು ನುಸಿ ಇಲ್ಲನ? ಅಲ್ಲ, ನಿನಗೆ ಯಾಕೆ ಇದೆಲ್ಲ ಬೇಕಾಗಿತ್ತು? ನಮ್ಮ ತಂಗಿಯರ ನಡುವೆ ಜಗಳ ಹಚ್ಚಿಡೋದು ಎದಕ್ಕೆ ಬೇಕು? ನಮ್ಮ ಮನ್ಯಾಗ ಜಗಳ ಹಚ್ಚಿಡುವಂಥ ಕೆಲಸ ಏನೈತಿ ನಿಂದು? ನಿನಗೇನು ಲಾಭ? ನಿನಗೇನಾದ್ರೂ ಕಡಿಮೆ ಆಗೈತೆ? ಪಾಪ ಅವ್ರು ನಿನ್ಗೆ ಏನಾರ ಕೇಳ್ತಾರ? ಯಾಕೆ ಹಿಂಗತಿ ಮಾಡ್ತೀನಿ ನೀನು?
ಅದು ತಾವು ಇಷ್ಟಪಟ್ಟು ತೆಗೆದಿಲ್ಲ ನನ್ನ ಅಂತೇಳಿ ನಮ್ದು ಲವ್ ಮ್ಯಾರೇಜ್ ಅಂತೇಳಿ ಒಂಥರನ ನೋಡ್ತಾರ. ನಿಮ್ಮ ಆತು ನಿಮ್ಮ ಅಮ್ಮ ಆತು ಎಲ್ಲರೂ ಒಟ್ಟ ಟೋಟಲಿ ಹಂಗತಿ ನೋಡ್ತಾರ ಗೊತ್ತನ? ನೀನು ಮುಂಜಾನೆ ಕೆಲ್ಸಕ್ಕೆ ಹೋದೆ ಅಂದ್ರೆ ಒಮ್ಮೆಲೆ ರಾತ್ರಿ ಬರ್ತಿ, ಇಲ್ಲಿ ಮನ್ಯಾಗ ಏನು ನಡೀತಿರ್ತೈತೆ ಅಂತ ಗೊತ್ತ ನಿನಗೆ?
ಫಸ್ಟು ಈ ಮನೆಗೆ ಬರ್ತೇನೆ ಅಂದವ ನಾನಾ ನೀನಾ? ನಾನು ನೀನು ತನ್ನಗವಂತವಲ್ಲಿದ್ವ್ಯಾ? ಏ ಆ ಮನೆಗೆ ಹೋಗ್ಬೇಕು ಹಂಗೆ ಹಿಂಗೆ ಅಂದಾಕಿನ ನೀನು ತಕೊಂಡಾಕಿನ ನೀನು. ಈಗ ಎಲ್ಲಾರು ಕೂಡ ಹೊಂದ್ಕೊಂಡು ಹೋಗು. ನನಗೇನು ನೀನು ಕಂಪ್ಲೇಂಟ್ ಹೇಳುವಂಥ ಅವಶ್ಯಕತೆ ಇಲ್ಲ, ಹೇಳಾಕ್ನು ಹೋಗ್ಬೇಡ. ಮನಿ ಸೊಸೆಯಾಗಿ ಚಂದಾಗಿರಾಕಲಿ. ಈ ಚಿಗವ್ ಹೇಳಿಲ್ಲಲ್ಲ, ನೀ ತಾಯಿ ಸ್ಥಾನದಾಗ ಇರ್ಬೇಕು ನಮ್ಮ ತಂಗಿಯರಿಗಂತೆ, ಅದ್ರಾಗ 1% ಇರಾಕಲಿ.
ನೀವು ಹೆಂಗ್ ವಿಚಾರ ಮಾಡ್ತೀರಿ? ಅಲ್ಲ ಆ ಮಾಸ್ತರ್ನ ತಾಯಿನ ಇವ್ರು ಕರ್ಕೊಂಡ್ಬಂದು ನಮ್ಮ ಮನೆಗೆ ಇಟ್ಕೊಂಡು ಅಂತ ಅವಶ್ಯಕತೆ ಏನೈತಿ? ನಿಮ್ಗೆ ಸರಿ ಅನ್ಸಕತ್ತ ಇದು?
ಮಾನವೀಯತೆ ದೃಷ್ಟಿಯಿಂದ ಕರ್ಕೊಂಬಂದಿದ್ದು ಸರಿ ಐತಿ. ನಮ್ಮ ತಂಗಿ ಮಾಡಿದ್ದು ನನ್ನ ತಪ್ಪ ಅನ್ಸಂಗಿಲ್ಲ.
ನಾಲ್ಕು ಮಂದಿ ಮುಂದೆ ಹೋಗಿ ಹೇಳ್ರಿ, ಆವಾಗ ಮಂದಿ ಏನು ಹೇಳ್ತಾರ ನೋಡ್ರಿ.
ಮಂದಿನೂ ಅದನ್ನ ಅಂತಾರ, ಆಕೇನ್ ಮಾಡಿದ ತಪ್ಪಲ್ಲ, ತಾಯಿ ಮಗನ ಒಂದ್ ಮಾಡಾಕ ಅವ್ರ ಮನೆಯವ್ರು ಹೋರಾಟ ಮಾಡಕತ್ತಾರ ಅಂತಾರ ಅಷ್ಟ. ಏ ಎಲ್ಲೋ ನಿನ್ನಂತಾರು ಆ ಹೊಟ್ಟೆ ಕಿಚ್ಚಿನವರು ಕೆಟ್ಟದಾಗಿ ಮಾತಾಡೋದು. ನೀನ್ ಕೂಡ ಮಾತಾಡಕ ನನಗೆ ಪುರ್ಸತ್ತಿಲ್ಲ, ನಂದು ಬುಕ್ ಓದೋದೈತಿ. ಹಾಂ, ನನಗೆ ಡಿಸ್ಟರ್ಬ್ ಮಾಡಬೇಡ, ಹೋಗು.
ಅಲ್ಲ, ನಿಮ್ಮ ತಂಗಿಯರಿಗೆಲ್ಲ ಸರ ತಂದೆ, ಮತ್ತು ನನಗೇನು ತರಲಿಲ್ಲನ ಹೈದರಾಬಾದಕ್ಕೆ ಹೋಗಿ?
ನಿನಗೆಲ್ಲ ತಂದು ಕೊಟ್ಟೇನಿಲ್ಲ, ಇನ್ನೂ ಏನು ಬೇಕು?
ಶ್ರೀಧರ್, ನಾನು ನಿಮ್ಮ ಹೆಂಡತಿ, ನನಗೂ ಆಸೆಗಳು ಇರಂಗಿಲ್ಲೇನ? ನಿಮ್ಮ ತಂಗಿಯರಿಗೆ ಸರ ತಗೊಂಬರಕ್ ನೆನಪಾತ, ನನಗೇನು ಗಿಫ್ಟ್ ತರ್ಬೇಕಂತ ನೆನಪಾಗಲಿಲ್ಲ ನಿನಗೆ?
ಯಾಕ ನಿನಗೆ ಏನು ಗಿಫ್ಟ್ ತಂದು ಕೊಟ್ಟಿಲ್ಲನ? ಏನು ತಂದು ಕೊಡ್ಲಾರ್ದಾರ ಗತಿ ಮಾತಾಡ್ತಿ? ಇದೊಂದು ಸತಿ ನಮ್ಮ ತಂಗಿಯರಿಗೆ ಸರ ತಂದು ಕೊಟ್ಟಿನಿ ಅಷ್ಟೇ. ಮೊದ್ಲೇಕೆಲ್ಲ ತಂದು ಕೊಟ್ಟಿಲ್ಲ ನಿನಗೆ? ಅದೆಲ್ಲ ಹಿಂದಕ್ಕೆ ಮಾಡಿದ್ ಹೋತನ?
ನಾ ಈಗ ಕೇಳಕತ್ತೀನಿ, ಈಗ ಏನಾರ ತಂದು ಕೊಟ್ಟೇನು ನೀ ನನಗೆ?
ನಿನಗೆಲ್ಲ ತಂದು ಕೊಟ್ಟಿನಿಲ್ಲ. ಈಗ ಒಂದು ವರ್ಷದ ಹಿಂದೆ ಹೋದಾಗ ನಿನಗೂ ಮುಂದಿನ ಸರ ತಂದು ಕೊಟ್ಟಿದ್ನಿಲ್ಲ, ನಿನ್ನ ಹತ್ರ ಐತಿಲ್ಲ, ಮತ್ತೆ ಎದಕ್ಕೆ?
ಆದರೂ ನನ್ನ ಭಾಳ ನೆಗ್ಲೆಕ್ಟ್ ಮಾಡಕತ್ತೀನಿ ನೀನು, ನನ್ನ ಬಗ್ಗೆ ನಿನಗೆ ಏನು ಕೇರೇ ಇಲ್ಲ.
ನೋಡು, ನೀನು ಹಾಗೆ ಮಾಡಕತ್ತಿ. ಗಂಡ ಹೆಂಡತಿ ನಡುವ ಯಾವುದೇ ಮುಚ್ಚು ಮರಿ ಇರಬಾರ್ದು. ನಾನು ಯಾವತ್ತಾದ್ರೂ ಮುಚ್ಚು ಮರಿ ಮಾಡಿದಿನ ಹೇಳಿ ನೋಡೋನು. ನೀನು ನನ್ನೆದುರಿಗೆ ಸುಳ್ಳು ಹೇಳಿಬಿಟ್ಟಿಲ್ಲ, ನಾ ಯಾವತ್ತಾದ್ರೂ ನಿನ್ನೆದುರಿಗೆ ಸುಳ್ಳು ಹೇಳೇನೇನ ಹೇಳಿ ನೋಡೋನು. ನೀನು ಯಾವಾಗಲೂ ಫೋನ್ಯಾಗ ಇರ್ತಿ, ಯಾವಾಗಲೂ ನಿಮ್ಮ ಅತ್ತಿ ಕೂಡ ಮಾತಾಡ್ತಿರ್ತಿ, ನಿಮ್ಮ ಅಣ್ಣನ ಕೂಡ ಮಾತಾಡ್ತಿರ್ತಿ. ನಿನಗೂ ನನ್ನ ಬಗ್ಗೆ ಕೇರೇ ಇಲ್ಲ. ನಿನಗೆ ಅವ್ರು ಬೇಕಾಗ್ಯಾರ ಅಂದ್ರೆ ನಾನು ಯಾಕೆ ನಿಂದ ಇಟ್ಕೋಬೇಕು? ನಾನು ನಿನಗೆ ಟೈಮ್ ಕೊಡವಲ್ಯೋ, ನೀ ನನಗೆ ಟೈಮ್ ಕೊಡವಲ್ಯೋ. ನಿನಗೆ ಮಾತಾಡೋದ ಹೆಚ್ಚಾಗಿರ್ತತಿ. ಹಾಂ, ನಿನಗೆ ಮನಿ ಮುರಿಯೋ ಕೆಲಸನೇ ಹೆಚ್ಚಾಗಿರ್ತತಿ. ಇಲ್ಲಿ ತೊಗೊಂಡು ಹೋಗಿ ನಿಮ್ಮ ಅಣ್ಣಾರ ಮುಂದೆ ಮತ್ತು ನಿಮ್ಮ ಅತ್ತಿ ಮುಂದೆ ಹೇಳೋದ ಹೆಚ್ಚಾಗಿರ್ತತಿ. ನೀ ನನ್ನ ಯಾವಾಗ ನೋಡ್ಕೊಂತಿ? ಗಂಡ ಹೆಂಡತಿ ನಡುವ ಕೊಟ್ಟು ತೊಗೊಳೋದಿರ್ಬೇಕು. ಅಂದ್ರೆ ಆ ಪ್ರೀತಿನ ಕೊಡ್ಬೇಕು ನಾವು ಮೊದ್ಲೇಕ, ಆಮೇಲೆ ಅದನ್ನ ತಗೋಬೇಕು. ಇಬ್ರು ನಡುವು ಸರಿ ಸಮ ಇರ್ಬೇಕು ಇದು ಪ್ರೀತಿ ಅನ್ನೋದು. ಬರೇ ನಾವ ಕೊಡೋದಾತಂದ್ರ ಸರಿ ಅನ್ಸಂಗಿಲ್ಲ. ಈ ಮನಿ ತಕ್ಕ ಸೊಸಿ ಆಗಕ್ಕಲಿ. ಹಾಂ, ಇಲ್ಲೇ ನಾನು ಹೆಚ್ಚಲ್ಲ, ನೀನು ಹೆಚ್ಚಲ್ಲ. ನಮ್ಮಪ್ಪ ನಮ್ಮವನ್ನ ಚಂದಾಗ ನೋಡ್ಕೊಂಡು ಹೋಗು. ಅಲ್ಲ, ವಿಚಾರ ಮಾಡು. ಈಗ ನಾನು ನೀನು ನೋಡ್ಕೊಂಡು ಹೋಗ್ಬೇಕು ನಮ್ಮಪ್ಪ ನಮ್ಮವನ್ನ. ಅವ್ರಿಗೆ ಯಾರದಾರ? ಹೌದಿಲ್ಲ? ಇಷ್ಟು ವಯಸ್ಸಾದರೂ ನಮ್ಮಪ್ಪ ನಮ್ಮವ್ವ ಇನ್ನೂ ದುಡಿತಾನೇ ಇದ್ದಾರೆ. ನಮ್ಮನ್ನ ಏನಾದರೂ 1 ರೂಪಾಯಿ ಕೇಳ್ಯಾರನ ಅವರು? ನಿಮ್ಮ ಅತ್ತಿಗಂತೇಳಿ ನೀನು ಸೀರೆ ತಗೊಂಡು, ಈ ಮನೆಗೆ ಬಂದಿಂದ ಒಮ್ಮೆರ ಅತ್ತಿಗೆ ಒಂದು ಸೀರೆ ತಗೊಳನ್ರಿ ಅಂತೇಳಿ ಅಂದಿಯೇನ? ಅಂದ್ರೆ ನಮ್ಮವ್ವ ಸೀರೆ ತಗೊಳನಂತ ಒಮ್ಮೆರ ಅಂದಿಯೇನ? ನಿಮ್ಮ ಅತ್ತಿಗೆ ಎಷ್ಟು ಸಲ ಸೀರೆ ಕೊಡ್ಸಿ? ಹಾಂ, ನನ್ನ ತಂಗಿಯರು 3 ಮಂದಿ ಅದಾರ, ಒಮ್ಮೆರ ಅಂದಿಯೇನ ಅವ್ರಿಗೂ ಬಟ್ಟೆ ಕೊಡ್ಸನಂತೆ, ನಿಮ್ಮ ಅಣ್ಣಾರ್ ಬರ್ತಡೇ ಐತೆ ಅಂತೇಳಿ ಅಂದ್ರ ಇಲ್ಲಿಂದ ರೊಕ್ಕ ಇಸ್ಕೊಂಡು ಹೋಗಿ ಬಟ್ಟೆ ತರ್ತಿ. ಒಮ್ಮೆರ ಅಂತೀಯ ನೀನು? ನಮ್ಮ ಹೆಣ್ಮಕ್ಳಿಗೆ ಬಟ್ಟೆ ತರನ ರೀ ಅಂತಂತೀಯ? ಒಂದಿನ ಅನ್ನಂಗಿಲ್ಲ. ಮೊನ್ನೆ ಹಬ್ಬಕ್ಕಂತೇಳಿ ಎಲ್ಲರಿಗೂ ಬಟ್ಟೆ ತಂದ್ರ ನಮ್ಮ ಮನ್ಯಾಗ, ಮತ್ತು ನಿನಗೂ ಸೇರಿಸ್ತಂದ್ರ ಅವ್ರೇನು ನಮ್ಮಿಬ್ರಿಗೆ ಬಿಟ್ರನ? ಹಾಂ, ನೀವು ಒಮ್ಮೆರ ಹಂಗತಿ ಮಾಡ್ತೀನ?
ನಮ್ಮ ತಂಗಿಯರಿಗೆ ಒಂದು ಸರ ತಂದು ಕೊಟ್ಟಿದ್ದಕ್ಕೆ ಹೊಟ್ಟೆ ಕಿಚ್ಚು ಪಡ್ತೀಯ, ಒಂದು ಬುಕ್ಕ ತಂದು ಕೊಟ್ರೆ ಹೊಟ್ಟೆ ಕಿಚ್ಚು ಪಡ್ತೀಯ, ಅವ್ರಿಗೆ ಯಾಕೆ ತಂದು ಕೊಡ್ತೀಯ ಅಂತ ಕೇಳ್ತಿ. ನಾನು ಒಂದು ದಿನನಾದರೂ ನಿಮ್ಮ ಮನೆಯವ್ರಿಗೆ ತಗೊಂಡು ಹೋಗಿ ಗಿಫ್ಟ್ ಯಾಕೆ ಕೊಡ್ತೀಯ ಅಂತ ನಾ ಒಂದಿನಾರ ಕೇಳೇನೇನ? ನೀ ದುಡ್ದು ರೊಕ್ಕ ಅಲ್ಲದು ನನಗೆ ಹಿಂಗ್ರಿ ನಮ್ಮ ಅಣ್ಣನ ಬರ್ತಡೇ ಐತೆ ಅಂತ ಹೇಳಿ ಕೇಳ್ತಿ, ರೊಕ್ಕ ಕೊಡ್ರಿ ಅಂತಿ. ನಾ ಎಂದಾರ ಏನಾರ ಕ್ವಶನ್ ಕೇಳೇನ? ಇಲ್ಲಲ್ಲ, ನಾ ರೊಕ್ಕ ಕೊಡ್ತೀನಿ ಇಲ್ಲಿ ನಿನಗೆ. ನಿನಗೆ ತವ್ರ ಮನೆ ಅಷ್ಟ ಬೇಕನ? ಹಾಂ, ನಮ್ಮ ಮನೆಯವ್ರು ಯಾರು ಬೇಡ ನಿನಗೆ.
ಅಲ್ಲ ಶ್ರೀಧರ್, ಬರೀ ಇವ್ರು ಹೆಣ್ಮಕ್ಳಿಗೆ ಮಾಡಿದ್ರ ಮುಂದೆ ನಮಗೇನು ಉಳಿಸ್ತಾರ? ಅಲ್ಲ, ನೀ ಅದನ್ನ ಯೋಚನೆ ಮಾಡಿಲ್ಲ. ನಾನು ನಮ್ಮ ಲೈಫ್ ಬಗ್ಗೆ ಯೋಚನೆ ಮಾಡಕತ್ತೀನಿ. ನಾಳೆ ನಮ್ಮ ಮಕ್ಕಳಾದ ಅಂದ್ರೆ ಹೆಂಗ? ನಿಮ್ಮ ಮನ್ಯಾಗ ನಿಮ್ಮ ತಂದೆ ತಾಯಿ ಬರೀ ಒಂದು ಬಟ್ಟೆ ಕೊಡ್ಸಿದ್ದಕ್ಕೆ ಇಷ್ಟು ಮಾತಾಡ್ತಿ ನೋಡು. ನಮ್ಮ ಅಣ್ಣಾರುಗೆ ಬಟ್ಟೆ ಕೊಡ್ಸಿದ್ದಕ್ಕೂ ಮಾತಾಡಿದೀನಿ ನೀನು. ನಮ್ಮ ಅಣ್ಣಾರು ನನಗಂತ ಎಷ್ಟು ಎಲ್ಲ ತಂದು ಕೊಟ್ಟಾರ. ನಿಮ್ಮ ಮನ್ಯಾಗ ಬರೇ ಒಂದು ಶಿಳ್ಳಿ ಮೇಲೆ ಒಂದು ಬಟ್ಟೆ ತಂದು ಕೊಟ್ಟಿದ್ದಕ್ಕೆ ಏನೋ ಒಂದು ಕೆಜಿ ಬಂಗಾರ ಹಾಕ್ದಂಗೆ ಮಾತಾಡ್ತಿ. ನಮ್ಮ ಮನ್ಯಾಗ ನನಗೆ ಎಲ್ಲ ಗಿಫ್ಟ್ ಕೊಟ್ಟಾರ ಇಲ್ಲ? ನಮ್ಮ ಅಣ್ಣ ನಕ್ಲೆಸ್ ಅದು ಮಾಡ್ಸೇನಿಲ್ಲ. ನಿಮ್ಮ ಮನ್ಯಾಗ ಸೊಸಿ ಅಂತೇಳಿ ಒಂದು ಗುಂಜಿ ಬಂಗಾರ ಹಾಕ್ಯಾರ ನನಗೆ.
ನಾವು ಸಂಪ್ರದಾಯ ಪ್ರಕಾರವಾಗಿ ಲಗ್ನ ಆಗಿದ್ವಿ ಅಂದ್ರೆ ನಮ್ಮ ಮನ್ಯಾಗನು ಹಾಕಿದ್ರು. ನೀ ಏನೋ ಕುಣೋದಿಲ್ಲ, ಮನ್ಯಾಗ ಒಪ್ಪಿಗೆ ಪಡ್ಕೊಂಡು ಮದ್ವೆ ಆಗೋಣ ಅಂದ್ರೆ ಇಲ್ಲ, ನಮ್ಮ ಮನ್ಯಾಗ ನಮ್ಮ ಅಣ್ಣಾರ್ ಲಗ್ನ ಮಾಡಕತ್ತಾರಂತೆ ಏನ್ ಕುಣದು ನನ್ನ ಕೈಲಿ ತಾಳಿ ಕಟ್ಟಿಸ್ಕೊಂಡು. ನಾನು ನಿನಗೆ ಹೇಳಿದ್ನಿಲ್ಲ, ಮನೆಯಲ್ಲಿ ಎಲ್ಲಾರನ್ನೂ ಒಪ್ಪಿಸಿ ಲಗ್ನ ಆಗೋಣ ಅಂದ್ರೆ ಒಲ್ಲೆಂದಿ.
ಈಗ ಹೆಂಗ ಬರೀ ಇದನ್ನ ಮಾತಾಡ್ಕೊಂತ ಹೋಗುದನ ಹೆಂಗ? ಅಲ್ಲ, ಮುಂದೆ ನಮ್ದು ಲೈಫ್ ನೋಡ್ಕೊಳೋದ ಇಲ್ಲ? ನಿಮ್ಮ ತಂಗಿಯರಿಗೆಲ್ಲ ಬಿಟ್ಟು ನಾವು ಬೋಕಿ ಹಿಡ್ಕೊಂಡು ಹೋಗ್ಬಿಡೋಣ ಹಂಗಾದ್ರೆ. ಅವ್ರಂಕರು ಬರೀ ಹೆಣ್ಮಕ್ಳದ ನೋಡ್ತಾರೆ ನಿಮ್ಮ ಅಪ್ಪ ನಿಮ್ಮವ್ವ. ಒಂದೀಟ ನಮ್ಮ ಬಗ್ಗೆ ಯೋಚನೆ ಮಾಡ್ತಾರನ?
ಲೇ, ನಮ್ಮ ಬಗ್ಗೆ ಯಾಕೆ ಯೋಚನೆ ಮಾಡ್ಬೇಕು ಅಂತೀನಿ ನಮ್ಮಪ್ಪ ನಮ್ಮವ್ವ. ಹೌದು, ಅವ್ರ ಹೆಣ್ಮಕ್ಳ ಬಗ್ಗೆ ಯೋಚನೆ ಮಾಡ್ತಾರ. ಎಲ್ಲ ತಂದೆ ತಾಯಿ ಮೊದ್ಲೇಕ ಹೆಣ್ಮಕ್ಳದ ಯೋಚನೆ ಮಾಡ್ಬೇಕು. ತಂದೆ ತಾಯಿ ಆದವ್ರು ಚಂದಗ ಯೋಚನೆ ಮಾಡ್ಕೊಡ್ತಾರ. ಮುಂದೆ ನಾವು ನೋಡ್ತೀವೋ ಬಿಡ್ತೀವೋ ಅನ್ನೋದು ಅವ್ರ ತಲೆಗೂ ಇರ್ತತಿ, ಹೌದಿಲ್ಲ? ಈಗ ನಾವು ಏನ್ ನೋಡ್ಕೊಂಡಿವು ಅದಕ್ಕೆ ಅವ್ರ ಹೆಣ್ಮಕ್ಳಿಗೆ ಮಾಡ್ತಾರ. ಏನ್ ನಮ್ದು ಏನಾರ ಕಸ್ಕೊಂಡಾರನ? ನನ್ನ 1 ರೂಪಾಯಿ ಕೇಳ್ಯಾರನ ಅವರು? ಅವು ತಲೆಯಾಗಿರುತ್ತ, ಅಪ್ಪನ ತಲೆಯಾಗಿರುತ್ತ. ಹೆಣ್ಮಕ್ಳನ್ನ ಒಳ್ಳೆ ಮನಿತನಕ್ಕೆ ಸೇರ್ಸುನು, ಚಂದಗ ಇರೋರಿಗೆ ಕೊಡುನು, ಚಲೋ ಮನಿತನ ಕೊಡುನು ಅನ್ನೋದು ಅವ್ರ ತಲೆಯಾಗಿರ್ತತಿ. ಅವ್ರು ಮಾಡೋದ್ ತಪ್ಪಲ್ಲಲ್ಲ. ಯಾಕ ನನಗೆ ಓದ್ಸ್ಯಾರ, ನನಗೂ ಒಂದು ನೌಕರಿ ಬರೋ ಮುಂಗ ನನ್ನ ಕಾಲ್ ಮೇಲೆ ನಿಂದ್ರು ಹಂಗ ಓದ್ಸ್ಯಾರ ಅವ್ರು. ನಾ 10 ರೂಪಾಯಿ ಕೊಡ್ಲಿಲ್ಲ ಗೊತ್ತನ? ನಮ್ಮಪ್ಪ ನಮ್ಮ ಅಷ್ಟು ಹೆಣ್ಮಕ್ಳಿಗೆ ಮಾಡೋಲ್ರಕ್ಕ, ನಾ ಒಟ್ಟ ತಲೆ ಕೆಡಿಸ್ಕೊಳಂಗಿಲ್ಲ. ನಮ್ಮ ತಂಗಿಯರು ಚಂದಾಗಿರ್ಬೇಕು.
ಬೇಷ್ ಆತ್ ತಗೋ. ಹಂಗತಿ ಅಂದೆ ಅಂದ್ರೆ ನೋಡಿಲ್ಲ, ಒಟ್ಟು ಹೊಲ ಮಾರಿ ಮೂರು ಮಂದಿ ತಂಗಿಯರಿಗೆ ಹೊರಗೆ ಹಂಚಿ ಬಿಡ್ತಾರೆ ನಿಮ್ಮಪ್ಪ ನಿಮ್ಮವ್ವ.
ಕೊಡ್ಲಿ, ನಾ ಬೇಡ ಅನ್ನಂಗಿಲ್ಲ.
ಅಲ್ಲ ರೀ, ಇವಕ್ಕೆ ಏನ್ ತಲೆ ಕೆಟ್ಟಿದ್ದಿರ್ಬೇಕು? ಚೈತ್ರನ MBBS ಓದಿಸ್ತಾರಂತ. MBBS ಓದ್ಸಾಕ ಎಷ್ಟು ರೊಕ್ಕ ಬೇಕು ಅಂತೇಳಿ ಖಬರ್ ಹಾಕಿಲ್ಲನ? ಅಲ್ಲ, ಆಕಿನ ಓದಿಸಿ ಏನ್ ಮಾಡೋದು? ಆಕಿ ಏನ್ ದುಡ್ದು ನಾಳೆ ನಮಗ್ ಕೊಡ್ತಾನ? ರೊಕ್ಕ ನಮ್ಮನಿಂದ ಹೊಕ್ಕ ಇಲ್ಲ.
ನೋಡು, ನಾನು ಶ್ರಮಪಟ್ಟು ಗಳಿಸಿರುವಂಥ ಆಸ್ತಿ ಅಲ್ಲಿದು. ನಾನು ಅದ್ರೊಳಗೆ ಕೇಳುವಂಥ ಅವಶ್ಯಕತೆನೂ ನನಗಿಲ್ಲ, ನಾ ಕೇಳಂಗಿನೂ ಇಲ್ಲ. ನಮ್ಮಪ್ಪ ನಮ್ಮವ್ವ ನನ್ನ ಕಾಲ್ ಮೇಲೆ ನಿಂದ್ರುವಷ್ಟು ನನಗೆ ಓದ್ಸ್ಯಾರ ಕಷ್ಟಪಟ್ಟು. ನಾನು ನನ್ನ ಮಕ್ಕಳನ್ನು ನಾನು ಕಷ್ಟಪಟ್ಟು ಓದಿಸ್ತೀನಿ. ನನಗೆ ನಮ್ಮಪ್ಪ ನಮ್ಮ ಹಿರಿಯರ ಆಸ್ತಿ ಮ್ಯಾಗ ನನಗೆ ಕಣ್ಣಿಲ್ಲ, ನಾ ಅದ್ರ ಮ್ಯಾಗ ಕಣ್ಣೂ ಹಾಕಂಗಿಲ್ಲ. ನಮ್ಮಪ್ಪ ನಮ್ಮವ್ಗ ಎಷ್ಟು ಕಷ್ಟ ಕೊಟ್ಟಿನಿ ನಾನು. ನನ್ನ ಓದಿಸ್ಬೇಕಾದ್ರೆ ನಮ್ಮಪ್ಪ ನಮ್ಮವ್ವ ಎಷ್ಟು ಕಷ್ಟಪಟ್ರು. ಆದ್ರೆ ನನ್ನಿಂದ ಅವ್ರು ಭಾಳ ಮನ್ಸಿಗೆ ನೋವು ಮಾಡ್ಕೊಂಡ್ರು ಗೊತ್ತನ? ಅದು ನಿನಗೆ ಎಲ್ಲಿ ಗೊತ್ತೈತಿ? ಬೇಡಪ್ಪ, ನನಗೆ ಯಾವ ಆಸ್ತಿ ಬೇಡ, ಅಂತಸ್ತು ಬೇಡ, ಯಾವುದು ಬೇಡ. ಅದನ್ನ ನಿನ್ನ ತಲೆಯಾಗ ಏನಾರು ಇತ್ತಂದ್ರೆ, ಆಸ್ತಿ ಅಂತಸ್ತು ಅನ್ನೋ ತಲೆಯಾಗಿತ್ತಂದ್ರೆ ಅದನ್ನ ತೆಗೆದು ಹಾಕು. ನನಗೆ ಈ ಆಸ್ತಿ ಅಂತಸ್ತು ಮ್ಯಾಗ ಒಟ್ಟ ವ್ಯಾಮೋಹ ಇಲ್ಲ. ಅಷ್ಟು ನಮ್ಮ ತಂಗಿಯರಿಗೆ ಮಾಡಲಿ, ನನಗೆ ಚಿಂತೆ ಇಲ್ಲ.